अवतीर्णाय मङ्गलम्। गदाधरसुनाम्ने च भक्त्या वेष्टितचेतसे अनादृताम्यविद्याय मङ्गलं ब्रह्मचारिणे। भवतारणदक्षाय सन्निधौ दक्षिणेश्वरे अपूर्वकालिका पूजा निरतायास्तु मङ्गलम्। मधुरानाथ विश्वास सेवानिवृतचेतसे तपश्चरणशीलाय योगीशायास्तु मङ्गलम्।
ಇದು ಶಾರದಾ ತಪೋವನ. ಮೇಲ್ಗಡೆಯಿಂದ ಈ ರೀತಿ ಕಾಣಿಸ್ತಾ ಇದೆ. ಇದು ಶಾರದಾ ತಪೋವನ, ಇಪ್ಪತ್ತೊಂದು ಮಾರ್ಚ್ ಇಪ್ಪತ್ತೈದು ಬೆಳಿಗ್ಗೆ.
ನಮಸ್ತೆ ಅಮ್ಮ. ನಮಸ್ಕಾರ. ಓ, ಇದೇನಾ ತಂದಿರೋದು ನೀವು? ಫೋನ್ ಬೇಕಾ?
ಇದು ಶ್ರೀರಾಮಕೃಷ್ಣ ಟೆಂಪಲ್. ಇದು ಹಿಮಾಲಯ ತಪ್ಪಲು ಶಾರದಾ ತಪೋವನ.
ಇಲ್ಲಿ ಇಷ್ಟು ರೂಮ್ ಕಟ್ಟಿ ಅದ್ಭುತನೇ ಸರಿ ಬಿಡಿ, ಸಾಹಸದಲ್ಲಿ ಸಾಹಸ.
ಹ್ಞೂ ಹ್ಞೂ ಇದು ಶಾರದಾ ತಪೋವನದಿಂದ ಮೇಲೆ ಬಂದರೆ ನಮಗೆ ಇಲ್ಲಿ ಹಿಮಾಲಯ ಪರ್ವತ ಕಾಣಿಸ್ತಾ ಇದೆ.
ಹಾಂ ಪ್ರಕಾಶ ಒಂಚೂರು ಈ ಕಡೆ. ಏಯ್ ಹೋಗೆ ತೆಗಿತೀನಿ.
ಇದು ಹಿಮಾಲಯದ ಭಾಗ, ಉತ್ತರಾಖಂಡ್
ಬಾಮ್ಮ, ತೆಗಿತಾರೆ ಅಂದ್ಮೇಲೆ ನೀನು ತೆಗಿಸ್ಕೊ ಬಾಮ್ಮ. ಅಯ್ಯೋ.
ಒಂದು ಆ ಕಡೆ.
ಪ್ರದೇಶದಲ್ಲಿ ಶಾರದಾಶ್ರಮ ಇದೆ, ತೆಹರಿ ಜಿಲ್ಲೆ. ನಾವು ಇವತ್ತು ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಏಳು ಇಪ್ಪತ್ತು ನಿಮಿಷಕ್ಕೆ ಶಾರದಾ ಕುಟೀರ್ ಬಂದಿದ್ದೀವಿ. ಈಗ ನಾವು ರೂಮ್ ನಂಬರ್ ಇಪ್ಪತ್ತರಲ್ಲಿ ನಮಗೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಅದ್ಭುತವಾದಂಥ ಜಾಗ ಇದು. ಸಾಯಂಕಾಲ ನಾವು ಪ್ರೇಯರ್ ಹಾಲ್ಗೆ ಹೋಗಿ ಪ್ರಾರ್ಥನೆ ಮತ್ತು ಧ್ಯಾನ ಮಾಡಿ ಈಗ ಪ್ರಸಾದ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಇದೆಲ್ಲ ಕುಟೀರಗಳು. This is a temple, Sharada Tapovan. We have allotted this room just opposite to temple. This is our room. These are all the kutirs, different different kutirs. It's a temple. These are all the guest houses. This is office room, and just behind this office room, this is kitchen. Night dinner starts, prasadam starts at eight thirty. ಹೇಳಿ ಕಮೆಂಟ್ರಿ.
ಹಿಮಾಲಯ ಪರ್ವತದ ಹಳ್ಳಿಯ ಲೈಫ್ ಸ್ಟೈಲು ಶಾರದಾ ತಪೋವನದ ಪಕ್ಕದಲ್ಲಿ.
ಇಲ್ಲಿ ಶಾರದಾ ತಪೋವನ ಪಕ್ಕದಲ್ಲಿ ಇದ್ದೀವಿ ಅಂತ. ಶಾರದಾ ತಪೋವನ ಪಕ್ಕದಲ್ಲಿ
ಇಲ್ಲಿ ನೋಡಿ ಯಾವ ತರ ಚಿಕ್ಕ ಚಿಕ್ಕ ನಮ್ಗೆ ಎಕರೆಗಟ್ಟಲೆ ಇಲ್ದು ಇದ್ರ ಸಾಲದು. ನೋಡಿ ಎಷ್ಟು ಒಂದೊಂದು ಸೈಟ್ ಅಷ್ಟೇ ಇರುತ್ತೆ ಜಾಗ.
ಎಷ್ಟು ಚೆನ್ನಾಗಿ ಬೆಳೆದ ಮಡಿ ಮಾಡಿ ಈ ತರ ಬೆಳೆ ಬೆಳೆದಿದೆ, ಮಡಿ ಮಡಿ ತರ ಮಾಡಿದ್ದಾರೆ.
ಹ್ಮ್ ಅದರಲ್ಲೇ ಅವ್ರದ್ದು ಜೀವನ ಕಟ್ಕೊಂಡು ಅದರಲ್ಲಿ ಜೀವನೋಪಾಯ ಸಾಗಿಸ್ತಾ ಇದ್ದಾರೆ. ಪ್ರಸನ್ನಕುಮಾರ್ ಸರ್, ಇದ್ರ ಬಗ್ಗೆ ಏನಾದ್ರು ಹೇಳಿ ನೀವು.
ಏನಿಲ್ಲ, ಇಲ್ಲಿ ಈ ಬೆಟ್ಟದ ತಪ್ಪಲಾಗಿರೋದ್ರಿಂದ ಇಲ್ಲಿ ಸಮಾನಾಂತರವಾದ ಪ್ರದೇಶ ಇರಲ್ಲ.
ಹ್ಮ್
ಅನಿವಾರ್ಯವಾಗಿ ಅವರು ಈ ತರ ಈ ಮಡಿ ಮಡಿ ತರ ಮಾಡಿ ಆಶ್ರಯ ಪಡ್ಕೊಳ್ತಾ ಇದ್ದಾರೆ.
ಹಿಂಗ್ ಬನ್ನಿ ಸರ್, ಹಿಂಗ್ ಹಳ್ಳಿಗಳು ಕಾಣ್ಲಿ, ನೀವು ಬನ್ನಿ ಮಾತಾಡಿ ಸರ್.
ಹ್ಮ್ ಈ ತರ ಮಡಿಗಳು ಮಾಡಿ ನಾವೀಗ ಶಾರದಾ ತಪ್ಪೊಂದು ಹತ್ರ ಇದ್ದೀವಿ.
ಪಕ್ಕದಲ್ಲಿ ನಾವು ವಾಕ್ ಮಾಡ್ಕೊಂಡು ಬಂದ್ವಿ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ. ಇಲ್ಲಿ ಸಮ ಎಲ್ಲ ಬೆಟ್ಟದ ಪ್ರದೇಶ ಇದೆ, ಹಿಮಾಲಯ ಪರ್ವತದ ಶ್ರೇಣಿ ಇರೋದ್ರಿಂದ ಇಲ್ಲಿ ಸಮತಟ್ಟಾದ ಪ್ರದೇಶ ಸಿಗಲ್ಲ ಜನಗಳು. ಅದಕ್ಕೋಸ್ಕರ ಜನಗಳಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಮಡಿಗಳು ಮಾಡಿ ಇಲ್ಲಿ ಬೆಳೆ ಬೆಳೆ ಬೆಳೀತಾ ಇರ್ತಾರೆ. ಅಲ್ಲಿ ಬೆಳೆ ಬೆಳೆದ್ರಿಂದ ನೋಡಿ ಮರಕ್ಕೆ ಕಟ್ಟೆ ಈ ಬೆಳೆ ಬೆಳೆದಿದ್ದಾರೆ.
Okay sir.
ಅದು ನಿರ್ದಿಷ್ಟವಾಗಿ ಇಂಥದೇ ಧಾನ್ಯ ಅಂತ ಗೊತ್ತಾಗ್ತಾ ಇಲ್ಲ, ಬಹುಶಃ ಭತ್ತ ಅಂತ ಅನ್ಕೊಂಡಿದ್ದೀನಿ.
Okay okay
but ಅಲ್ಲಿ ಕೆಳಗಡೆ ಮಡಿ ಮಡಿ ಕಾಣಿಸ್ತಾ ಇದೆ.
ಹೌದು ಸರ್, ಹೌದು ಹೌದು ಹೌದು
ಇದೆಲ್ಲ ಮಡಿ ಮಾಡಿ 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 ಚಿಕ್ಕ ಚಿಕ್ಕದಾಗಿ ಮೆಟ್ಲು ಮೆಟ್ಲು ತರ ಮಾಡಿ ಅಲ್ಲಲ್ಲೇ ಅಷ್ಟಷ್ಟಲ್ಲೇ ಬೆಳೀತಾ ಇರ್ತಾರೆ.
ಸರ್. ಆದರೂ ಇವ್ರ ಲೈಫ್ ಸ್ಟೈಲ್ ತುಂಬಾ ಕಷ್ಟ ಅನ್ಸುತ್ತಲ್ಲ ಸರ್ ನಮಗೆಲ್ಲ ಕಂಪೇರ್ ಮಾಡಿದ್ರೆ?
ನಮಗೆ ಕಷ್ಟ ಅನ್ಸುತ್ತೆ ಬೆಂಗಳೂರಿನ ಕಂಪೇರ್ ಮಾಡ್ಕೊಂಡ್ರೆ, ಅವ್ರಿಗೆ ಅದು ಇದು ಸಂತೋಷವಾಗಿರ್ತಾರೆ. ಯಾಕಂದ್ರೆ ಈ ಜೀವನಕ್ಕೆ ಈ ಜೀವನ ಶೈಲಿಗೆ
ಯಾಕೆಂದ್ರೆ ನಾವು ಅಲ್ಲಿ ಅಷ್ಟೆಲ್ಲ ಭಗವಂತ ಕೊಟ್ಟಿದ್ರು ಅದನ್ನ ಯೂಸ್ ಮಾಡ್ಕೊಂಡು ತಿನ್ನಕ್ಕೆ ನಮ್ಗೆ ಕಷ್ಟ.
ಆ,
ಆ, ಆದ್ರೆ ನಮ್ಗೆ ಸೋಂಬೇರಿತನೋ ಇನ್ನೊಂದೇನೋ ಏನೋ ಗೊತ್ತಿಲ್ಲ.
ಆ,
ಬಟ್ ಇದೆಲ್ಲ ಇದೆಲ್ಲ ನೋಡಿದಾಗ
ಆ, ಇಲ್ಲಿ ವಾತಾವರಣ ಇದೆಯಲ್ಲ ಶರ್ಮಾ, ಇಲ್ಲಿ ವಾತಾವರಣ ಚಳಿ ವಾತಾವರಣ ಮತ್ತೆ ಇಲ್ಲಿ ಅನಿವಾರ್ಯವಾಗಿ ಇಷ್ಟಿಲ್ಲೇಬೇಕಾಗತ್ತೆ.
ಬಟ್ ಹಂಗೆ ಮುಂದೆ ನಡೀರಿ ಸರ್.
ಚಿಕ್ಕ ಚಿಕ್ಕ ಮನೆ, ದೊಡ್ಡ ದೊಡ್ಡ ಮನೆ ಕಟ್ಟಕ್ಕಾಗಲ್ಲ.
ಹ್ಮ್
ಅದರಿಂದ ಚಿಕ್ಕ ಚಿಕ್ಕ ಮನೆಗಳು ಮತ್ತೆ ಇಷ್ಟಿಷ್ಟು ಜಾಗದಲ್ಲೇ ಅವರು ಜೀವನ ಸಾಗಿಸ್ಬೇಕಾಗತ್ತೆ. ಅನಿವಾರ್ಯ ಪರಿಸ್ಥಿತಿ ಇದು. ಯಾಕಂದ್ರೆ ವಾತಾವರಣ, ಕ್ಲೈಮೆಟಿಕ್ ಕಂಡೀಷನ್ಸ್ ಅಂತ ಕರಿತೀವಲ್ಲ, ಹವಾಮಾನ ಮತ್ತೆ ಇಲ್ಲಿ ಕ್ಷೇತ್ರ ಪ್ರದೇಶಗಳದು ಅದೆಲ್ಲ ಇಂಪಾರ್ಟೆಂಟ್ ರೋಲ್ ಇರುತ್ತೆ ಇಲ್ಲಿ.
thank you sir.
ಹ್ಮ್
ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ಇನ್ನೊಂದ್ರ ಇನ್ನೊಂದ್ರ ಬಗ್ಗೆ ಹಂಗೆ ನಾವು ಪ್ರಶ್ನೆ ಕೇಳ್ತೀವಿ, ನೀವು ಉತ್ತರ ಕೊಡಿ.
ಖಂಡಿತ ಖಂಡಿತ.